ಹಾಯ್ ಫ್ರೆಂಡ್ಸ್, ಇವತ್ತು ಬಂದು ಮಂಗಳವಾರ, ಟೈಮ್ ಹತ್ತುವರೆ ಆಗಿದೆ. ಇನ್ನು ನನ್ನ ಮಗ ಬಂದು ಫಸ್ಟ್ನೇ ದಿನ ಅಂಗನವಾಡಿಗೆ ಹೋಗಿದ್ದಾನೆ. ಇನ್ನು ರಜೆ ಮುಗೀತಲ್ಲ, ರಜೆ ಮುಗಿದ್ದು ಮತ್ತೆ ಓಪನ್ ಆಗಿದೆ. ಅದಕ್ಕೋಸ್ಕರ ಇನ್ನು ಮೂರು ವರ್ಷ ತುಂಬಿತು ನನ್ನ ಮಗನಿಗೆ. ಇವಾಗ ಮಾರ್ಚಲ್ಲಿ ನಾಲ್ಕು ವರ್ಷಕ್ಕೆ ಬಿದ್ದಿದೆ. ಅದಕ್ಕೋಸ್ಕರ ಇನ್ನು ನಾಲ್ಕು ವರ್ಷದಿಂದ ಅಂಗನವಾಡಿ ಕಳ್ಸೋಣ ಅಂತ ಹೇಳಿ ಇವತ್ತು ಫಸ್ಟ್ನೇ ದಿನ ಹೋಗಿದ್ದಾನೆ. ಅಂದರೆ ನನ್ನ ತಂಗಿ ಮಗಳಿಲ್ಲೇ ಇದ್ದಲ್ವ ಸಹನ, ಕರ್ಕೊಂಡು ಹೋಗಿದ್ದಾಳೆ ನೋಡೋಣ ಅಂತ ಹೇಳ್ಬಿಟ್ಟು. ಫಸ್ಟ್ನೇ ಸತಿ ಒಂದೆರಡು ದಿನ ಒಂದು ವಾರ ಹಂಗೆ ಹೋಗಿ ಸ್ವಲ್ಪ ಸಮಾಧಾನ ಮಾಡಿ ಬಿಟ್ಟು ಅವ್ರ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಅಡ್ಜಸ್ಟ್ ಆಗ್ತಾರೆ. ಇಲ್ಲಾಂದರೆ ಬರೀ ಅಳೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಹೋಗಿದ್ದಾಳೆ ಕರ್ಕೊಂಡು, ನೀನು ಮುಂದೆ ಹೋಗು, ನಾನು ಹಿಂದೆ ಬರ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಕಳಿಸಿದ್ದೀನಿ. ಮನಸ್ಸೇ ತಡೀತಾ ಇಲ್ಲ, ಸುಮ್ಮನೆ ಹೋಗೋಣ ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರ ಹೊರಟಿದ್ದೀನಿ. ಇಲ್ಲೇ ಹತ್ರನೇ, ಒಂದು ಸ್ವಲ್ಪ ಜಾಸ್ತಿ ದೂರ ಏನಿಲ್ಲ, ಒಂದು ಸ್ವಲ್ಪ ಹತ್ರನೇ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಬಾಗಿಲೆಲ್ಲ ಹಾಕಿದ್ದೀನಿ, ಹೋಗೋಣ ಅಂತ ಬೇಗ ಹೋಗಿ ಬರ್ತೀನಿ. ಅವನ ಹತ್ರ ಹೋಗಲ್ಲ, ಸ್ವಲ್ಪ ದೂರದಿಂದ ನೋಡಿಕೊಂಡು ಬಂದ್ಬಿಡ್ತೀನಿ ವಾಪಸ್ಸು. ಇನ್ನು ಮನೆ ಹತ್ರ ಕೂಡ ಯಾರೂ ಇಲ್ಲ, ಅದಕ್ಕೋಸ್ಕರ ಬರಬೇಕು. ಬನ್ನಿ ನೋಡೋಣ.
ಇನ್ನು ಇದು ಬೆಳಗ್ಗೆ ಅವ್ನು ಹೋಗೋಕ್ಕಿಂತ ಮುಂಚೆನೇ ನಾನು ಬೇಗ ನೀರು ಕಾಯಿಸ್ಬಿಟ್ಟು ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ದೆ.
ಸೂಡಿಡ ಬಾಯ್ ಸೂಡ್ పోతాను ಪಾಪ. ಇಡ
ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಸರಿಯಾಗಿ ಮುಖನೇ ತೋರಿಸ್ಲಿಲ್ಲ ಅವನು.
ಜಾಣವಲ್ಲ ತಿ ಮುಟ್ಟದು
ಯಾರಿಗೇ ಆಗಲಿ ತುಂಬ ಒಂಥರ ಖುಷಿ ಆಗುತ್ತೆ, ಮತ್ತು ಒಂದು ಕಡೆ ತುಂಬ ಬೇಜಾರಾಗ್ತಿರುತ್ತೆ, ಮತ್ತು ಫೀಲ್ ಆಗುತ್ತೆ.
ఇక్కడ చూడు
ಯಾವತ್ತೂ ಕೂಡ ಬಿಟ್ಟಿರೋದಿಲ್ಲ.
ಚಿಕ್ಕ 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 చూడు.
ಅಂದರೆ ಈ ಥರ ಹೋಗ್ತಾ ಇದ್ದಾರೆ ಮಕ್ಕಳ ಜೊತೆಗೆ ಅಂತಂದರೆ ಒಂದು ಸ್ವಲ್ಪ ಎಲ್ಲೋ ಭಯನೂ ಇರುತ್ತೆ, ಹೆಂಗು ಅಳ್ತಾನೆ ಏನೋ ಅನ್ನೋ ಥರ.
ಏಯ್ ಕಳ್ಳ ಪಪ್ಪರ ತಿ ನೋಟ್ಲ ಸೇದಿ ತಿಕ್ಕಕ್ಕ
ಆಮೇಲೆ ಹೆಂಗೋ ಕೆಲ ಹೋದ್ನಲ್ವ ಅಂಗನವಾಡಿಗೆ, ಏನೋ ಹೋಗಿ ಹೋಗಿ ಬಂದರೆ ಸಾಕು, ಸ್ವಲ್ಪ ಸಮಾಧಾನವಾಗಿದ್ದು ಅಲ್ಲೆಲ್ಲ ಆಟ ಆಡ್ಕೊಂಡಿದ್ರೆ ಸಾಕು ಅಂತ ಒಂದು ಕಡೆ ಅನಿಸ್ತಾ ಇರುತ್ತೆ.
ಪಡ್ತಾ వేట్ల సూప్ సక్ సూప్ సక్
ಆದರೂ ನಂಗೆ ಮನಸ್ಸು ತಡೀಲೇ ಇಲ್ಲ, ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೊರಟೆ. ಅದನ್ನ ಅದೇ ಅಂಗನವಾಡಿ, ನಾನು ಅದ್ರೊಳಗೆ ಹೋಗಲಿಲ್ಲ, ಮತ್ತೆ ಹೋದರೆ ನೋಡಿಬಿಟ್ಟು ಆಟ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಒಂದು ಒಂದು ಇಪ್ಪತ್ತು ನಿಮಿಷ ಅಲ್ಲೇ ಇದ್ದೆ ನಾನು. ದೂರದಿಂದ ನಿಂತ್ಬಿಟ್ಟು ನೋಡಿ ಇನ್ನು ಸಹನನ್ ಕರ್ಕೊಂಡು ವಾಪಸ್ ಬಂದೆ, ಬಾ ಅಡ್ಜಸ್ಟ್ ಆಗಿರ್ತಾನೆ ಅಂತ ಹೇಳ್ಬಿಟ್ಟು. ಒಂಥರ ಖುಷಿ ಆಯಿತು ನನಗೆ ನೋಡಿಬಿಟ್ಟು. ತುಂಬ ಜನ ಮಕ್ಕಳಿದ್ರು. ಇನ್ನು ಮತ್ತೆ ಹಳ್ಳಿಯಲ್ಲಿ ಗೊತ್ತಲ್ವ, ಸ್ವಲ್ಪ ಚಿಕ್ಕ ಮಕ್ಳಂದ್ರೆ ಪಾಪ ಅವ್ರಿಗೆ ಅವಾಗ ಅವಾಗ ವಾಶ್ರೂಮ್ಗೆಲ್ಲ ಹೋಗ್ಬೇಕಾಗುತ್ತೆ. ಇನ್ನು ಹೊರಗಡೆ ಎಲ್ಲ ಬರ್ತಾಯಿದ್ರು. ಆ ಅಕ್ಕ ಕೂಡ ಈ ಥರ ಚೆನ್ನಾಗಿ ನೋಡ್ಕೊತಾರೆ ಮಕ್ಕಳನ್ನ, ಯಾರನ್ನೂ ಕೂಡ ಹೊರಗಡೆ ಬಿಡೋದು ಆ ಥರ ಎಲ್ಲ ಮಾಡೋದಿಲ್ಲ, ತುಂಬ ಕೇರ್ಫುಲ್ಲಾಗಿ ನೋಡ್ಕೊತಾರೆ ಅವರು. ಇನ್ನು ಸ್ವಲ್ಪ ಧೈರ್ಯ ನಮಗೆ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಬಿಟ್ಟು ಮನೆಗೆ ವಾಪಸ್ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಸ್ವಲ್ಪ ಎಲ್ಲ ಗಡಬಿಡಿಲಿ ಎಲ್ಲ ಕೆಲಸ ಮಾಡಿಬಿಟ್ಟು ಎಲ್ಲಂದ್ರೆಲ್ಲ ಇಟ್ಟು ಇನ್ನು ಹೋಗಿದ್ದೆ. ಏನೇ ಹೇಳಿ ಪ್ರತಿಯೊಬ್ರಿಗೂ ಅಷ್ಟೇ, ಫಸ್ಟ್ ಟೈಮ್ ಈ ಥರ ಮಕ್ಕಳನ್ನ ಬಿಟ್ಟಿರ್ತೀವಿ ಅಂದರೆ ಸ್ವಲ್ಪ ಮನಸ್ಸಿಗೆಲ್ಲೋ ಒಂಥರ ಬೇಜಾರಾಗ್ತಾ ಇರುತ್ತೆ. ಹಾಗೆ ಅನ್ನಿಸ್ತು, ಒಂಥರ ಫೀಲ್ ಆಗ್ತಾ ಇತ್ತು ನನಗೆ, ಅದೇ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಷ್ಟೊಂದು ಒಂಥರ ಮನಸ್ಸಲ್ಲಿ.
ಹ್ಮ್
ಇನ್ನು ಬಿಡು ಬಾ, ಅವನ್ನ ಸ್ವಲ್ಪ ನೋಡಿ ಬಂದಮೇಲೆ ಆಮೇಲೆ ಕೆಲಸ ಮಾಡ್ಕೊಳೋಣ ಅಂತ ಹೇಳಿ ಇನ್ನು ಹೋಗಿ ಬಂದೆ.
ವರ್ಷ
ಹೋಗಿ ಬಂದಮೇಲೆ ಇನ್ನು ಪಟ್ಲಿ ಮರಿ ಕೂಡ ಪಾಪ ಏನೂ ಹಾಕಿರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯಾಹ್ನ ಟೈಮ್ ಆಗ್ಲೇನೋ ನೋಡು, ಮಳೆ ಮೋಡ ಕೂಡ ಸ್ಟಾರ್ಟ್ ಆಗಿತ್ತು. ಯಾವ ಟೈಮ್ ಅಂದರೆ ಆ ಟೈಮೇ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಈಗ. ಇನ್ನು ನಾನು ಊಟ ಮಾಡೋಷ್ಟೊತ್ತಿಗೆ ಹನ್ನೊಂದು ಮುಕ್ಕಾಲು ಏನೋ ಆಗಿತ್ತು. ಫಸ್ಟ್ ಊಟ ಮಾಡೋಣ ಆಮೇಲೆ ಕೆಲಸ ಮಾಡೋಣ ಅಂತ ಹೇಳಿ ಇವಾಗ ಊಟಕ್ಕೆ ಕೂತ್ಕೊಂಡಿದ್ದೀನಿ. ಇನ್ನು ಮಾವಿನಕಾಯಿ ಚಟ್ನಿ ಮಾಡಿದ್ದೆ, ಮತ್ತು ನೆನ್ನೆ ಸ್ವಲ್ಪ ಇದು ಚಿತ್ರಾನ್ನ ಗೊಜ್ಜು ಹಂಗೆ ಎತ್ತಿಟ್ಟಿದ್ದೆ, ಚೆನ್ನಾಗಿತ್ತು ಗೊಜ್ಜು. ಮತ್ತು ಸ್ವಲ್ಪ ಗೊಜ್ಜು ಮತ್ತು ಮಾವಿನಕಾಯಿ ಚಟ್ನಿ, ಸ್ವಲ್ಪ ಅನ್ನ ಹಾಕೊಂಡು ಊಟ ಮಾಡ್ತಾ ಇದ್ದೀನಿ. ಅನ್ನ ಬಂದು ಒಂದು ಸ್ವಲ್ಪ ನೀರು ಅಂದರೆ ಅನ್ನಕ್ಕೆ ಇಡಬೇಕಾದ್ರೆ ನೀರು ಸ್ವಲ್ಪ ಕಮ್ಮಿ ಆಗಿದೆ ಅನಿಸುತ್ತೆ, ಕುಕ್ಕರ್ಗೆ ಹಾಕಿದ್ನಲ್ವ, ಅದೊಂದು ಸ್ವಲ್ಪ ಸೀದೋಗಿತ್ತು. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳೋಣ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಹಾಕ್ಕೊಂಡು ಊಟ ಮಾಡಿ ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಟೈಮ್ ಕೂಡ ಆಗಿತ್ತು, ಮತ್ತು ಸ್ವಲ್ಪ ಮನೆಯಲ್ಲೇ ಬೇಗ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳಿ ಇವಾಗೆಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ನಾವು ಚಿಕ್ಕವರಿದ್ದಾಗಂತೂ ತಿನ್ನಕ್ಕೆ ಏನಾದ್ರು ಕೊಟ್ಟರೆ ಸಾಕಂತ ಓಡೋಗಿ ನಾವೇ ಕುತ್ಕೊತಾ ಇದ್ವಿ. ಅಟ್ಲೀಸ್ಟ್ ನಮ್ಮನ್ನು ಅಂಗನವಾಡಿಗೆ ಸೇರಿಸ್ಕೊಡಲ್ಲ. ಒಂದು ಐದು ವರ್ಷ ಆಯಿತು, ಆರು ವರ್ಷ ಆದರೂ ಕೂಡ ಒಂದೊಂದು ದಿನ ಒಂದನೇ ಕ್ಲಾಸ್ಗೆ ಸ್ಕೂಲ್ಗೆ ಹೋಗಿ ಬಂದುಬಿಟ್ಟು ಆಮೇಲೆ ಏನಾದರೂ ಫುಡ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಂಗನವಾಡಿ ಹತ್ರ ಬಂದು ಕಾಯ್ಕೊಂಡು ಕೂತ್ಕೊತಾ ಇದ್ವಿ. ಆ ಥರ ಸಿಚುವೇಶನ್ ಕೂಡ ಇದೆ. ಇನ್ನು ಅಪ್ಪ ಅಮ್ಮ ಕೂಡ ಅಷ್ಟೇ, ನಮ್ಮನ್ನು ಅಂಗನವಾಡಿಗೆ ಬಿಟ್ಬಿಟ್ಟು ಅವ್ರ ಕೆಲ್ಸಕ್ಕೆ ಅವರು ಹೋಗ್ತಾ ಇದ್ರು. ಅಂದರೆ ಅಷ್ಟು ಕಷ್ಟ ಜೀವನ ಅವಾಗೆಲ್ಲ. ಒಂದು ಹೊತ್ತು ಕಳೆಯೋದಕ್ಕೆ ಎಷ್ಟು ಕಷ್ಟ ಪಡ್ತಿದ್ದೆ ಅಂದರೆ ಸಖತ್ತು ಕಷ್ಟ ಪಡ್ತಾ ಇದ್ರು. ಆದರೆ ಇವಾಗ ನೆನೆಸ್ಕೊಂಡ್ರೆ ನಮ್ಮ ಮಕ್ಕಳು ಒಂದೊಂದ್ಸತಿ ನಾವು ಕಳ್ಸೋದಕ್ಕೆ ಒಂಥರ ಹಿಂದೆ ಮುಂದೆ ನೋಡ್ತೀವಿ, ಯೋಚನೆ ಮಾಡ್ತಾ ಇರ್ತೀವಿ. ಅಯ್ಯೋ ಚಿಕ್ಕವನಲ್ವಾ, ಇನ್ನು ಚಿಕ್ಕವರಲ್ಲ, ಇನ್ನೊಂದು ಸ್ವಲ್ಪ ದಿನ ಇರಲಿ ಮನೇಲಿ, ಇನ್ನೊಂದು ಸ್ವಲ್ಪ ದಿನ ಆಟ ಆಡಲಿ ಅಂತ ಒಟ್ಟು ತಾಯಂದ್ರ ಫೀಲಿಂಗ್ಸ್ ಹಂಗಿರುತ್ತೆ ಕೆಲವ್ರದ್ದು. ಅದಕ್ಕೋಸ್ಕರ ಇನ್ನು ಕೆಲವರೆಲ್ಲ ಸ್ಟ್ರಾಂಗ್ ಆಗಿರ್ತಾರೆ, ಹೋಗ್ಬೇಕು ಓದಬೇಕು ತಿಳ್ಕೊಳ್ಳಿ ಅಂತ ಕೂಡ ಇರ್ತಾರೆ. ಯಾರೇ ಹೆಂಗಿದ್ರು ಕೂಡ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಏನಾದರೂ ಮಕ್ಕಳ ಸ್ಕೂಲ್ಗೆ ಎಲ್ಲಾದರೂ ಕಳಿಸಿದಾಗ ಎಂಥವ್ರಿಗೆ ಆಗಲಿ ಒಂಥರ ಫೀಲಿಂಗ್ ಅನ್ನೋದು ಬಂದುಬಿಡುತ್ತೆ. ಅದೇ ಥರನೇ ನನಗೂ ಕೂಡ ಒಂಥರ ಬೇಜಾರು ಅನ್ನಿಸ್ತಾ ಇತ್ತು. ಹೆಂಗೋ ಬಿಡು ಚೆನ್ನಾಗಿರ್ತಾನೆ ಮಕ್ಳ ಜೊತೆ ಎಲ್ಲ ಒಂದೆರಡು ದಿನ ಅಭ್ಯಾಸ ಆಗೋವರೆಗೂ, ಆಮೇಲೆ ಸರಿ ಹೋಗುತ್ತೆ ಹೋಗ್ತಾನೆ ಅಂತ ಹೇಳ್ಬಿಟ್ಟು ಇನ್ನು ನಾನು ಸುಮ್ಮನೆ ಆದೆ. ಇನ್ನೊಂದು ಸರಿಯಾಗಿ ಮಾತು ಬರ್ತಾ ಇಲ್ಲ ನಮ್ಮ ಗುಂಡನಿಗೆ ನಾನು, ಅದಕ್ಕೋಸ್ಕರ ಏನಾದರೂ ಇವಾಗ ಆದರೂ ಕೂಡ ಹೇಳೋದಕ್ಕೆ ಇನ್ನು ಅಷ್ಟೊಂದು ಬರಲ್ಲ. ಅದಕ್ಕೆ ಅದೊಂದು ಸ್ವಲ್ಪ ಯೋಚನೆ ಮಾಡ್ತಾ ಇರ್ತೀನಿ ನಾನು. ಚೆನ್ನಾಗಿ ಮಾತಾಡಿದ್ರೆ ಪರವಾಗಿಲ್ಲ, ಇನ್ನೂ ಸ್ವಲ್ಪ ಬರ್ತಾ ಇಲ್ಲ ಅನ್ನೋದ್ರೆ ಅದೊಂದು ಸ್ವಲ್ಪ ಚಿಂತೆ ಆಗುತ್ತೆ, ಏನು ಹೇಳೋದಕ್ಕೆ ಬರೋದಿಲ್ಲಲ್ಲಪ್ಪ ಅಂತದು ಅದೊಂದು ಸ್ವಲ್ಪ ಇದಿತ್ತು ನನಗೆ. ಇನ್ನು ಹೆಂಗೋ ಫಸ್ಟ್ ದಿನ ಫಸ್ಟ್ನೇ ದಿನ ನನ್ನ ಮಗ ಅಂಗನವಾಡಿಗೆ ಹೋದ ಅನ್ನೋದು ಒಂದು ಸ್ವಲ್ಪ ಖುಷಿ ಇತ್ತು ನನಗೆ. ಹೋಗ್ಲಿ ಇನ್ಮೇಲೆ ದೊಡ್ಡವನು ಆಗ್ಬಿಟ್ಟ ಅಂತೇಳಿ. ಇನ್ನೊಂದು ವರ್ಷ ಕಳೆದ್ರೆ ಇನ್ನು ಆರು ಆರು ಅಂದರೆ ಆರು ವರ್ಷಕ್ಕೆ ಮತ್ತೆ ಒಂದನೇ ಕ್ಲಾಸಿಗೆ ಸೇರ್ತಾನೆ. ಆವಾಗ ಆ ಲೈಫೇ ಚೇಂಜ್ ಇರುತ್ತೆ ಮಕ್ಕಳದು. ಇನ್ನು ಅದಕ್ಕೋಸ್ಕರನೇ ಇನ್ನು ಕೆಲಸ ಎಲ್ಲ ಹಂಗೆ ಇತ್ತಲ್ಲ ಮನೆಯದು, ಇನ್ನು ಸ್ಟಾರ್ಟ್ ಮಾಡಿಕೊಂಡೆ. ಏನೋ ಎಲ್ಲಂದ್ರೆಲ್ಲ ಬಿಟ್ಟಿದ್ದೆಲ್ಲ ಜೋಡಿಸ್ಬಿಟ್ಟು ಇನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಅಡುಗೆ ಮಾಡಿರೋದು ಅದೆಲ್ಲ ಸ್ವಲ್ಪ ಬೇರೆದಕ್ಕೆಲ್ಲ ತೆಗ್ದಿಟ್ಬಿಟ್ಟು ಇನ್ನು ಪಾತ್ರೆ ಇದ್ದು ಒಂದು ಸ್ವಲ್ಪ ಪಾತ್ರೆ ಎಲ್ಲ ಸಿಂಕ್ ಹತ್ರ ಇಟ್ಟೆ. ಆಮೇಲೆ ಎಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಸ್ವಲ್ಪ ಮನೆದೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಷ್ಟೇನೆ ಕೆಲಸ. ಇನ್ನು ಮಕ್ಕಳು ಇದ್ರೂ ಒಂಥರ ಚಿಂತೆ, ಮಕ್ಕಳು ಇಲ್ಲ ಅಂದರೂ ಕೂಡ ಒಂಥರ ಚಿಂತೆ, ಯಾವಾಗ ಬರ್ತಾನೋ ಯಾವಾಗ ಅವ್ನ ಮುಖ ನೋಡೋಣ ಅಂತ ಅನಿಸ್ಬಿಡುತ್ತೆ. ಆ ಥರ ಫೀಲಿಂಗ್ ಆಗ್ತಾ ಇರುತ್ತೆ ಫಸ್ಟ್ನೇ ದಿನ. ಇನ್ನು ಅದಕ್ಕೆ ಇನ್ನು ನಮ್ಮ ಸಹನ ಕೂಡ ಮನೆಗೆ ಬಂದಿದ್ಲಲ್ವ ವಾಪಸ್ಸು, ಇನ್ನು ಹೆಂಗಿರ್ತಾನೆ ಅನ್ನೋದು ಒಂಥರ ಯೋಚನೆ. ಇನ್ನೊಂದು ಮಕ್ಳು ಜಾಸ್ತಿ ಜನ ಮಕ್ಳಿದ್ರಂತೂ ಗೊತ್ತಲ್ಲ, ಹಳ್ಳಿ ಸೈಡ್ ಮಕ್ಳು ಯಾವ ಥರ ತರಲೆ ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು. ಮನೇಲಂತೂ ಮನೇಲಿ ಹಿಡಿಯೋ ಹಿಡಿಯೋದಕ್ಕೆ ಆಗೋದಿರ ಆಗೋಲ್ಲ.
ಇನ್ನು ಇಬ್ಬಿಬ್ಬರಿದ್ರಂತೂ ಜಗಳ ಆಡ್ತಾನೇ ಇರ್ತಾರೆ. ಅಲ್ಲಿನೂ ಅಷ್ಟೇ, ಮಕ್ಕಳೆಲ್ಲ ಒಂದತ್ರ ಸೇರ್ಕೊಂಡ್ಬಿಟ್ರೆ ಸ್ವಲ್ಪ ತೀಟೆ ಜಾಸ್ತಿ ಮಾಡ್ತಾ ಇರ್ತಾರೆ. ಒಬ್ರಿಗೊಬ್ರು ಹೊಡ್ಕೊಂಡು ಹೊಡಿಯೋದು, ಮತ್ತು ಅವ್ನು ಹೊಡ್ದಂತ ಇವ್ನು ಹೊಡಿಯೋದು, ಕೂದಲು ಎಳೆಯೋದು, ಅದೆಲ್ಲ ಕಾಮನ್ನು, ಅದೆಲ್ಲ ಮಾಡ್ತಾ ಇರ್ತಾರೆ. ಅದೊಂದು ಸ್ವಲ್ಪ ಯೋಚನೆ ಆಗುತ್ತೆ. ಮತ್ತು ಸ್ವಲ್ಪ ಜೋರಾಗಿ ಹೊಡಿಯೋದು ಅದೆಲ್ಲ ಮಾಡ್ತಾ ಇರ್ತಾರಲ್ವ, ಮತ್ತು ನಮಗೆ ಒಂಥರ ಏನೋ ಒಟ್ಟು ನಮ್ಮ ಕಲ್ಪನೆ ನಾವು ಮಾಡ್ಕೊತಾ ಇರ್ತೀವಿ, ಆ ಥರ ಮಾಡ್ತಾರೆ ಈ ಥರ ಮಾಡ್ತಾರೆ ಅಂತ. ಬಟ್ ನಾವು ಅಂದ್ಕೊಳ್ಳೋಷ್ಟೇನು ಇದಿರೋದಿಲ್ಲ. ಅಲ್ಲಿ ಟೀಚರ್ ಇರ್ತಾರೆ ಮತ್ತು ಹೆಲ್ಪರೆಲ್ಲ ಇರ್ತಾರಲ್ಲ, ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ಒಂದು ಇದರಲ್ಲಿ ನಾವು ಬಿಟ್ಟು ಬಂದೆ. ಇನ್ನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಪಾತ್ರೆ ಎಲ್ಲ ಹಂಗೆ ಇಟ್ಟಿದ್ದೀನಿ ತೊಳೆಯೋಣ ಆಮೇಲೆ ಅಂತ ಹೇಳ್ಬಿಟ್ಟು. ಇವಾಗ ಪಟ್ಲಿ ಮರಿ ಪಾಪ ಲೇಟ್ ಆಗಿಬಿಟ್ಟಿತ್ತು, ಅದಕ್ಕೂ ಕೂಡ ಹುಲ್ಲು ಹಾಕಿರಲಿಲ್ಲ. ಅದಕ್ಕೆ ಸ್ವಲ್ಪ ಹೊಟ್ಟಿತ್ತು, ಹೊಟ್ಟೆಲ್ಲ ಹಾಕ್ತಾ ತಿನ್ನಲಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಲೇಟಾಗಿ ಹಾಕಿದ್ರೆ ಚೆನ್ನಾಗಿ ಮೇಯ್ತವೆ, ಇಲ್ಲಾಂದರೆ ಸ್ವಲ್ಪ ಬೇಗನೆ ಹಾಕ್ಬಿಟ್ರಂತೂ ತಿನ್ನೋದೇ ಇಲ್ಲ, ಎಲ್ಲ ಕೆಳಗೆ ಹಾಕೊಳ್ಳೋದು ಆ ಥರ ಎಲ್ಲ ಮಾಡ್ತಾ ಇರ್ತವೆ ಅವು ಕೂಡ ಅಷ್ಟೇ. ಇನ್ನು ಅದಕ್ಕೆ ಸ್ವಲ್ಪ ಲೇಟ್ ಆಗಲಿ ಅಂತ ಹೇಳ್ಬಿಟ್ಟು ಹೊಟ್ಟೆ ಚುರುಕಂದ್ರೆ ಸ್ವಲ್ಪ ಬೇಗ ಬೇಗ ತಿಂತವೆ, ನೀಟಾಗಿ ತಿಂತವೆ, ಎಲ್ಲ ಕೆಳಗೆ ಹಾಕೊಳ್ಳೋದು ಆ ಥರ ಎಲ್ಲ ಮಾಡೋದಿಲ್ಲ. ಅದಕ್ಕೋಸ್ಕರ ಇನ್ನು ಸ್ವಲ್ಪ ಲೇಟೇ ಆಯಿತು, ಲೇಟಾಗಿ ಹಾಕೋಣ ಅಂತ ಹೇಳ್ಬಿಟ್ಟು ಲೇಟಾಗಿ ಹಾಕಿದೆ. ಇನ್ನು ಬೆಡ್ಶೀಟೆಲ್ಲ ಸ್ವಲ್ಪ ಬಿಸಿಲಿಗೆ ಹಾಕಿದ್ವಿ. ಇನ್ನು ನನ್ನ ತಮ್ಮ ಮಲ್ಕೊತಾನಲ್ಲ, ಇನ್ನು ಮಳೆ ಬಂದ್ರಂತೂ ಚಪ್ಪರದ ಕೆಳಗೆಲ್ಲ ಸೋರ್ತಾ ಇರುತ್ತಲ್ಲ, ಸ್ವಲ್ಪ ಬೆಡ್ಶೀಟ್ ಅವೆಲ್ಲ ಸ್ವಲ್ಪ ಚೆನ್ನಾಗಿ ಒದ್ದೆ ಆಗ್ಬಿಡ್ತವೆ ಎಲ್ಲ ಕೂಡ. ಅದಕ್ಕೆ ಅವಾಗವಾಗ ಎಲ್ಲ ಬಿಸಿಲಿಗೆ ಹಾಕ್ಕೊತಾ ಇರ್ತೀವಿ. ಇನ್ನು ನೋಡ್ತಾ ಇರ್ಬೋದು, ಆಗಲೇ ಮಳೆ ಕೂಡ ಸ್ಟಾರ್ಟ್ ಆಯ್ತು. ಒಂದು ಹನ್ನೆರಡು ಕಾಲು ಅನಿಸುತ್ತೆ ಮಳೆ ಸ್ಟಾರ್ಟ್ ಆದಾಗ. ನೋಡ್ತಾ ಇರ್ಬೋದು ಬೆಳಗ್ಗೆ ಬೆಳಗ್ಗೆನೆ ಮಳೆ ಬಂದುಬಿಡ್ತು. ಸ್ವಲ್ಪ ಮೋಡ ಆಗಿತ್ತು ಲೈಟಾಗೆ, ಇನ್ನು ಮಧ್ಯಾಹ್ನ ಟೈಮ್ ಅಷ್ಟೊತ್ತಿಗೆ ಮಳೆನೇ ಬಂತು. ಇವಾಗ ಲೈಟಾಗಿ ಬಂತು, ಅಷ್ಟೊಂದು ಜೋರಾಗೇನಿಲ್ಲ, ಬರಲಿಲ್ಲ, ಇಷ್ಟೇ ಬಂದಿದ್ದು. ನೋಡ್ತಾ ಇರ್ಬೋದು. ಇನ್ನು ಮಳೆ ಅಂತೂ ಹೇಳೋದಕ್ಕಾಗೋದಿಲ್ಲ, ಯಾವ ಟೈಮ್ ಬರುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ, ಬರ್ತಾನೆ ಇರುತ್ತೆ ಒಟ್ಟು. ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಅದಕ್ಕೆ ಟೈಮಿಂಗ್ಸೇ ಇರೋದಿಲ್ಲ, ಯಾವಾಗ ಬೇಕಾದರೂ ಬರ್ತಿರೋದು, ಯಾವಾಗ ಬೇಕಾದರೂ ಹೋಗ್ತಾ ಇರುತ್ತೆ, ನಾವು ನೋಡ್ಬೇಕಷ್ಟೆ.
ಮಮ್ಮ.
ಮೊಮ್ಮು ತಿಂದ? ಏನೇನು ಕೊಟ್ಟಿದ್ರ?
ಉಪ್ಪಿಟ್ಟು.
ಕೇಕ.
ಹಾಂ, ಕೇಕ್ ಕೊಟ್ಟಿದ್ರೆ?
ಕೇಕ.
ಸುಳ್ಳು ಹೇಳ್ಬೇಡ.
ಉಪ್ಪಿಟ್ಟು.
ಕಿಟ.
ಉಪ್ಪಿಟ್ಟು. ಇನ್ನ
ಕೇಕ್.
ಹಾಲು ಹಾಲು.
ಇನ್ನೇನು ಕೊಟ್ಟಿದ್ರು?
ಹಾಲು.
ವಾಯ.
ಪಾಲು, ಉಗ್ಗು ಕೊಟ್ಟಿದ್ರಾ? ಇನ್ನ?
ಆಟ ಸಾಮಾನು ಕೊಟ್ಟಿದ್ರು.
ಹಾಂ,
ಟೊಮೆಟೊ.
ಆಟ ಸಾಮಾನು ಕೊಟ್ಟಿದ್ರಾ? ಆಟ ಆಡ್ದಾ? ಚೆನ್ನಾಗಿತ್ತಾ? ಈ ಸರಿ ಡೈಲಿ ಹೋಗ್ತೀಯಾ? ಹಾಂ, ಡೈಲಿ ಹೋಗ್ತೀಯಾ ಈ ಸರಿ? ಬೆಳಗ್ಗೆ ನಾಳೆ ಹೋಗ್ತೀಯಾ? ದಿನಾ ಹೋಗ್ಬೇಕು. ಅಲ್ಲಿ ಪಾಪ ಅಣ್ಣ ಅಕ್ಕ ಎಲ್ಲರೂ ಇರ್ತಾರೆ. ಹ್ಞೂ, ಜಾಣಾಗ್ಬೇಕಪ್ಪ.
ಮಮ್ಮ ತಿನ್ನಿದ್ದ.
ಹ್ಞೂ, ಮಮ್ಮು ತಿನ್ನ. ಹಾಂ, ಇಂಕ ಹಾಂ ಹ್ಞೂ
ಕೇಕ್. ಕೇಕ್.
ಕೇಕು ತಿನ್ನ. ಹಾಂ, ಇನ್ನು
ಚಪಾತಿ.
ಹ್ಞೂ, ಚಪಾತಿ ಸ್ಪೆಷಲ್ ಅಲ್ಲ, ಚಪಾತಿ ಮಾಡಿಕೊಡ್ತಾರೆ ನಿನಗೆ.
ಚಪಾತಿ ಬಾತ.
ಚಪಾತಿ ಮಾಡಿಕೊಡ್ತಾರಾ? ಕುರ್ಕುರೆ ಯಾರು ಕೊಡ್ಸಿದ್ರ?
ಸಾಣ.
ಸಾನ ಕೊಡ್ಸಿದ್ಲಾ? ದುಡ್ಡು?
ಅಮ್ಮ ಅಮ್ಮ.
ಬರ್ತಾ ಐದು ಬಾಯ.
ಅಯ್ಯೋ, ನಾಳೆ ಹೋಗ್ತೀಯ ಅಂಗನವಾಡಿಗೆ ಸರ್? ನಾಳೆಯಿಂದ? ಹಾಂ, ಅಳಬಾರ್ದು, ಆರಾಮ್ಸೆ ಹೋಗ್ಬೇಕು, ಜಾಣ ಆಗಬೇಕು. ಜಾಣ ಕೋಣ ನೀನು.
ಇನ್ನು ಟೈಮ್ ಬಂದು ಒಂದು ನಲವತ್ತಾಗಿತ್ತು.
ನೀ
ಇನ್ನು ಕರೆಕ್ಟಾಗಿ ನಮ್ಮ ಸಹನ ಕರ್ಕೊಬಂದ್ಲು ಹೋಗ್ಬಿಟ್ಟು.
ಸರಿ.
ಇನ್ನು ಬಂದ ತಕ್ಷಣ ಮಾತಾಡಿಸ್ತಾ ಇದ್ದೀನಿ.
ಯಾ ಪಾಪ?
ಇನ್ನು ಬಂದ ತಕ್ಷಣ ನೋಡಿ ಅಲ್ಲಿಂದ ಕುರ್ಕುರೆ ಕೊಡ್ಸ್ಕೊಂಡ್ ಬಂದ್ಬಿಟ್ಟಿದ್ದಾಳೆ.
ಯಾರು?
ಜಾಸ್ತಿ ಏನು ಕೊಡೋದಿಲ್ಲ ನಾವು ತಿನ್ನೋದಕ್ಕೆ, ಯಾವಾಗಾದ್ರೂ ಅಪರೂಪ ಅಷ್ಟೇ.
ಹಾಂ,
ಮನೇಲಿ ಏನಿದ್ರು ಮುದ್ದೆ ಮತ್ತು ರೈಸ್ ಐಟಮ್ ಅದಷ್ಟೇ ಊಟ ಮಾಡಬೇಕು.
ಪಾಪನ?
ಯಾವಾಗಾನ ಸ್ವಲ್ಪ ಹಠ ಮಾಡಿದ್ರೆ ಬಿಸ್ಕೆಟು, ಪಾರ್ಲೆಜಿ ಬಿಸ್ಕೆಟ್ ಕೊಡಿಸ್ತೀನಿ.
ಹ್ಞೂ,
ಇಲ್ಲಾಂದರೆ ಐಸ್ ಕ್ರೀಮ್ ಬರುತ್ತಲ್ಲ, ಐಸ್ ಕ್ರೀಮ್ ಕೊಡಿಸ್ತೀನಿ ಅಷ್ಟು ಬಿಟ್ಟರೆ ಇನ್ನೇನು ಕೂಡ ತಿನ್ನಲ್ಲ ಅವ್ನು ಜಾಸ್ತಿ.
ಪಾಪ ಗುದ್ದಿಡ್ಸ್ನಾ?
ಇನ್ನು ಮನೇಲಿ ಸ್ವಲ್ಪ ಹಣ್ಣು ಅದು ಇದ್ದರೆ ಮಾತ್ರ ತಿನ್ನಿಸ್ತೀನಿ. ಇನ್ನು ಬಂದ ತಕ್ಷಣ ಪಾಪ ನಿದ್ದೆ ಕೂಡ ಬಂದುಬಿಟ್ಟಿದೆ ಅವನಿಗೆ, ಮಲಗಿಸ್ಬೇಕು.
ಹ್ಞೂ, ಸೊಳ್ಳೆಕಾಯಿ.
ಫ್ರೆಂಡ್ಸ್, ಇದು ಬಂದು ಸಂಜೆ ಆಗಲೇ ಒಂದು ನಾಲ್ಕು ಮುಕ್ಕಾಲಾಗಿತ್ತು ಅನ್ಸುತ್ತೆ ಟೈಮು. ಒಂದು ಸ್ವಲ್ಪ ಬೇಗನೆ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಇನ್ನು ಸಾಂಬಾರಿಗಿಟ್ಟಿದ್ದೆ. ಇನ್ನು ಸಿಂಪಲಾಗಿ ಬೇಳೆ ಪಪ್ಪು ಮಾಡಿದೆ. ಇನ್ನು ತರಕಾರಿ ಕೂಡ ಏನೂ ಇರಲಿಲ್ಲ, ಅದಕ್ಕೆ ಒಂದು ಸ್ವಲ್ಪನೇ ಇದ್ದಿದ್ದು ಬೇಳೆ, ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ ಹಾಕ್ಬಿಟ್ಟು ಬೇಳೆ ಪಪ್ಪು ಮಾಡಿದೆ. ಚೆನ್ನಾಗಿತ್ತು ಬಿಸಿ ಅನ್ನೋಕ್ಕೆ ಅಂತೇಳ್ಬಿಟ್ಟು. ಇನ್ನು ಸಾಂಬಾರು ಕೂಡ ಆಯಿತು. ಇನ್ನು ಮತ್ತೆ ನನ್ನ ಮಗ ಕೂಡ ಇನ್ನು ಎದ್ದಿರಲಿಲ್ಲ, ಯಾಕಂದರೆ ಸ್ವಲ್ಪ ಲೇಟಾಗಿ ಮಲ್ಕೊಂಡಲ್ವ ಇವತ್ತು, ಅದಕ್ಕೋಸ್ಕರ ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದ. ಇನ್ನು ಎಬ್ಬರ್ಸೋಕೆ ಕೂಡ ಮನ್ಸು ಬರಲಿಲ್ಲ, ಬಿಡು ಚೆನ್ನಾಗಿ ಮಲ್ಕೊಳ್ಳಿ, ತೀರಾ ನೈಟ್ ಏನಾದರೂ ಸ್ವಲ್ಪ ಬೇಗ ಮಲಗಲಿಲ್ಲ ಅಂದರೆ ಸ್ವಲ್ಪ ಚೆನ್ನಾಗಿ ಆಟ ಆಡಿಸ್ಬಿಟ್ಟು ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಮಲಗಿಸೋಣ ಅಂತ ಹೇಳಿ ಇನ್ನು ನಾನು ಎಬ್ಬರ್ಸೋಕೆ ಹೋಗಲಿಲ್ಲ ಅವನ್ನ, ಹಂಗೆ ಸ್ವಲ್ಪ ಚೆನ್ನಾಗಿ ಮಲ್ಕೊಬಿಟ್ಟಿದ್ದ. ಏನೋ ಒಂಥರ ಇವತ್ತು ತುಂಬ ಖುಷಿ ಆಗಿತ್ತು ನನಗಂತೂ. ಇನ್ನು ಚೆನ್ನಾಗಿ ಮಲ್ಕೊಂಡಿದ್ದೆ, ಮಲಗಲಿ ಅಂತ ಸುಮ್ಮನೆ ಬಿಟ್ಬಿಟ್ಟೆ ಅವನ್ನ. ಇನ್ನು ಮಳೆ ಅಂತೂ ಒಂದ್ಸತಿ ಬರ್ತಾ ಇತ್ತು ಮತ್ತೆ ಬಿಡ್ತಾ ಇತ್ತು, ಅದೇ ಥರನೇ ಮಾಡ್ತಾ ಇತ್ತು. ಈ ಕಡೆ ಜಾ ಜೋರಾಗಿ ಬರಂಗೂ ಇಲ್ಲ, ಈ ಕಡೆ ಫುಲ್ಲು ಬಿಡಂಗೂ ಇಲ್ಲ, ಆ ಥರ ಮಾಡ್ತಾ ಇತ್ತು. ಇನ್ನೇನೋ ಮಾಡೋದಕ್ಕಾಗೋದಿಲ್ಲ, ವೆದರ್ ಅಷ್ಟೇ, ಮತ್ತು ಮಳೆಗಾಲ ಬೇರೆ ಅಲ್ವಾ. ಇನ್ನು ಅದಕ್ಕೆ ನಾ ಕೆಲಸ ಕೂಡ ಸ್ವಲ್ಪ ಹಂಗೆ ಇತ್ತು. ಇನ್ನು ರೈಸ್ ಮಾಡಿರಲಿಲ್ಲ, ಸ್ವಲ್ಪ ಲೇಟಾಗಿ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಸಾಂಬಾರು ಮಾಡಿಟ್ಟೆ. ಹೇಳೋದಕ್ಕಾಗೋದಿಲ್ಲ, ಮತ್ತು ಕರೆಂಟುಗಳು ಇರುತ್ತೆ ಮತ್ತು ಒಂದೊಂದು ಸತಿ ಇರೋದಿಲ್ಲ, ಅದಕ್ಕೋಸ್ಕರ ಕೆಲಸಗಳೆಲ್ಲ ಬೇಗ ಮುಗಿಸ್ಕೊಂಡೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.